ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕುರಿತು ಈಗಾಗಲೇ ಅಪಪ್ರಚಾರ ಇರೋದ್ರಿಂದ ನೈಜ ಸಂಗತಿ ಹೊರಬರಲು ಈಗಾಗಲೇ ಎಸ್ಐಟಿ ತನಿಖೆಗೆ ಒಳಪಡಿಸಿದಂತೆ ಎನ್ಐಎ ತನಿಖೆಗೂ ಒಳಪಡಿಸಬೇಕು. ಈಗಾಗಲೇ ಜನರಲ್ಲಿ ಕ್ಷೇತ್ರದ ಕುರಿತು ನಕಾರಾತ್ಮಕ ಚಿಂತನೆಗಳಿದ್ದು ಅವುಗಳನ್ನು ತಮ್ಮ ಮನಸ್ಸಿನಿಂದ ತೆಗೆದುಹಾಕಬೇಕು. ಸೌಜನ್ಯ ಅತ್ಯಾಚಾರ ಆಗಿರುವುದಂತೂ ನಿಜ, ಸೌಜನ್ಯಳಿಗೆ ನ್ಯಾಯ ದೊರಕಿಸುವ ಕೆಲಸ ಆಗಬೇಕು ಮುಂತಾದ ಆಗ್ರಹಗಳು ಕೇಳಿಬಂದವು. ಇದು ಪುತ್ತೂರಿನ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಎದುರಿನಲ್ಲಿ ಪುತ್ತೂರು ತಾಲೂಕು ಶ್ರೀ ಧರ್ಮಸ್ಥಳ ಸಂರಕ್ಷಣಾ ವೇದಿಕೆ ವತಿಯಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮತ್ತು ಧರ್ಮಾಧಿಕಾರಿಗಳ ಮೇಲಿನ ಅವಹೇಳನವನ್ನ ಖಂಡಿಸಿ ಸೋಮವಾರ ನಡೆದ ಜನಾಗ್ರಹ ಸಭೆಯಲ್ಲಿ ಕೇಳಿ ಜನಪ್ರತಿನಿಧಿಗಳಿಂದ ಈ ಕೂಗು ಕೇಳಿಬಂದಿತು. ಜನಾಗ್ರಹ ಸಭಾ ವೇದಿಕೆ ತಾಲೂಕಿನ ವಿವಿಧ ದೇವಸ್ಥಾನಗಳ ಮುಖ್ಯಸ್ಥರು, ವಿವಿಧ ಹಿಂದೂ ಸಂಘಟನೆಗಳ ಮುಖ್ಯಸ್ಥರು, ಮತ್ತಿತರ ಸಂಘಟನೆಗಳ ಪ್ರಮುಖರು, ರಾಜಕೀಯ ವ್ಯಕ್ತಿಗಳಿಂದ ಕೂಡಿತು. ಸಭಾಂಗಣದಲ್ಲಿ ತಾಲೂಕಿನ ವಿವಿಧ ಕಡೆಗಳಿಂದ ಆಗಮಿಸಿದ ಸುಮಾರು 2000ಕ್ಕೂ ಅಧಿಕ ಮಂದಿ ನೆರೆದಿದ್ರು. ಇನ್ನು ಜನಾಗ್ರಹ ಸಭೆ ನಡೆಯುವ ಮೊದಲು ನೇತೃತ್ವ ವಹಿಸಿದವರು ಪುತ್ತೂರು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದಲ್ಲಿ ತುಪ್ಪದ ದೀಪ ಉರಿಸಿ ಪ್ರಾರ್ಥನೆಯನ್ನ ಮಾಡಿದ್ರು. ಬಳಿಕ ರಮೇಶ್ ರೈ ನೇತೃತ್ವದಲ್ಲಿ ಸುಮಾರು 28 ಭಜನಾ ತಂಡಗಳ ಸದಸ್ಯರು ವೇದಿಕೆ ಎದುರು ಕುಣಿತ ಭಜನೆಯನ್ನ ನೆರವೇರಿಸಿದ್ರು. ಬಳಿಕ ಸಭಾ ಕಾರ್ಯಕ್ರಮದಲ್ಲಿ ಜನಾಗ್ರಹ ಸಭೆಯನ್ನ ಉದ್ದೇಶಿಸಿ ಗುರುಪುರ ಶ್ರೀ ವಜ್ರದೇಹಿ ಮಠದ ಶ್ರೀ ರಾಜಶೇಖರಾನಂದ ಸ್ವಾಮೀಜಿ ದಿಕ್ಸೂಚಿ ಭಾಷಣ ಮಾಡಿ, ಪ್ರಸ್ತುತ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಕುರಿತು ಅಪಪ್ರಚಾರಗಳು ಕೇಳಿ ಬರ್ತಾ ಇದ್ದು, ಒಂದು ಕ್ಷೇತ್ರವನ್ನ ಬಲಿ ಕೊಡಲು ಹೊರಟಿದ್ದೇವೆ. ಕಣ್ಣಿಲ್ಲದ ಕಣ್ಣು, ಕೈಗಳಿಲ್ಲದ ಕೈಗಳನ್ನ ಸೃಷ್ಟಿ ಮಾಡಿ ನಾವು ಬದುಕ್ತಾ ಇದ್ದೇವೆ. ಈ ನಿಟ್ಟಿನಲ್ಲಿ ನಾವು ಬಿಡಬೇಕಾದದ್ದು ನಮ್ಮ ಮೇಲಿನ ಸಂಶಯಗಳನ್ನ. ತಲತಲಾಂತರಗಳಿಂದ ಶ್ರೀ ಮಂಜುನಾಥ ಅನ್ನಪ್ಪ ಸ್ವಾಮಿ ಇದ್ದಾನೆ, ಅದನ್ನ ಸುಳ್ಳು ಮಾಡಲು ಹೊರಟಿರುವುದು ಷಡ್ಯಂತ್ರವಾಗಿದೆ. ಸಮಾಜದಲ್ಲಿ ನಂಬಿಕೆ ಇಲ್ಲದವರ ನಡುವೆ ಇದ್ದು ಅವರ ಮಾತುಗಳನ್ನ ಕೇಳಿ ನಾವು ಬದುಕ್ತಾ ಇರುವುದು ನಾಚಿಗೇಡಿನ ಜೀವನ. ಈ ನಿಟ್ಟಿನಲ್ಲಿ ಕ್ಷೇತ್ರ ಉಳಿಸುವಲ್ಲಿ, ಧರ್ಮ ಬೆಳೆಸುವಲ್ಲಿ ಏಕಸಕ್ತರಾಗಿ ಇರೋಣ, ಜಾಗತಿಕ ಸಮಾಜ ನಿರ್ಮಾಣ ಆಗಬೇಕು ಎಂದು ಹೇಳಿದ್ರು. ಇನ್ನು ಮಾಜಿ ಸಂಸದ ನಳಿನ್ ಕುಮಾರ್ ಕಟೀಲ್ ಮಾತನಾಡಿ, ಕೆಟ್ಟವರಿಗೆ ಒಳ್ಳೆಯ ಬುದ್ಧಿಯನ್ನ ನೀಡಿ ಜನಾಗ್ರಹ ಸಭೆ, ಧರ್ಮಸ್ಥಳದ ಪರ ನಾವಿದ್ದೇವೆ ಎಂಬುದಕ್ಕೆ ಜನಾಗ್ರಹ ಸಭೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಆದಾಯಕ್ಕಿರುವ ದೇವಸ್ಥಾನ ಅಲ್ಲ, ಬದಲಾಗಿ ಒಂದು ಸರ್ಕಾರ ಮಾಡದ ಕೆಲಸವನ್ನ ಶೈಕ್ಷಣಿಕವಾಗಿ ವ್ಯಸನ ಮುಕ್ತ ಸಮಾಜ ನಿರ್ಮಾಣದ ಮೂಲಕ ಮಾಡ್ತಾ ಇದೆ. ಇದೀಗ ಧರ್ಮಸ್ಥಳದ ಕುರಿತು ನಡೆದಿರುವುದು ವೈಚಾರಿಕ ದಾಳಿ. ಕ್ಷೇತ್ರ ಎಲ್ಲ ಅಪಮಾನಗಳಿಂದ ಮುಕ್ತವಾಗಿ ಮುಂದಿನ ಕೆಲಸವೇ ತಿಂಗಳುಗಳಲ್ಲಿ ಮತ್ತೆ ಎದ್ದು ನಿಲ್ಲುತ್ತೆ. ಜಿಹಾದಿ ಷಡ್ಯಂತ್ರಕ್ಕೆ ಒಳಗಾಗಿರುವ ಮನಸ್ಥಿತಿಯವರಿಗೆ ಶ್ರೀ ಕ್ಷೇತ್ರ ಸರಕಾರೀಕರಣವಾಗಬೇಕು, ಭಕ್ತ ಸಂಖ್ಯೆ ಕಡಿಮೆಯಾಗಬೇಕು, ವೀರೇಂದ್ರ ಹೆಗ್ಡೆಯವರನ್ನ ಕೆಳಗಿಳಿಸಬೇಕು ಎಂಬ ಮನೋಭಾವನೆಯಿಂದ ಇಷ್ಟೆಲ್ಲ ಅಪಮಾನ ಮಾಡ್ತಿದ್ದಾರೆ. ಇದಕ್ಕೆ ನಾವು ಯಾವತ್ತೂ ಎಡೆ ಮಾಡಿಕೊಡೋದಿಲ್ಲ ಎಂದರು. ಇನ್ನು ಪುತ್ತೂರು ಶಾಸಕ ಅಶೋಕ್ ಕುಮಾರ್ ರೈ ಮಾತನಾಡಿ, ಇಂದು ಹಳ್ಳಿ ಹಳ್ಳಿಗಳಲ್ಲಿ ಆರ್ಥಿಕ ಬಲದ ಜೊತೆ ಧೈರ್ಯದಿಂದ ಮೈಕ್ ಹಿಡಿದು ಮಾತನಾಡಲು ಕಲಿಸಿದ್ದಾರೆ ಪುಣ್ಯಕ್ಷೇತ್ರವಾದ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಕುಡುಕನಿಗೆ ಮಾನವನಾಗಿ ಬದುಕಲು ಕಲ್ಪಿಸಿದೆ ಶ್ರೀ ಕ್ಷೇತ್ರ. ಆದರೆ ಇತ್ತೀಚಿನ ಷಡ್ಯಂತ್ರದ ಕುರಿತು ಜನರಲ್ಲಿ ಗೊಂದಲ ಉಂಟಾಗಿದೆ. ಇನ್ನು ವೇದಿಕೆಯಲ್ಲಿ ಜನಾಗ್ರಹ ಸಭೆ ಸಂಚಾಲಕ ಶಶಿಕುಮಾರ್ ರೈ ಬಾಲ್ಯೊಟ್ಟು, ಮಾಜಿ ಶಾಸಕ ಸಂಜೀವ ಮಠಂದೂರು, ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಈಶ್ವರ ಭಟ್ ಪಂಜಿಗುಡ್ಡೆ, ನಗರಸಭೆ ಅಧ್ಯಕ್ಷೆ ಲೀಲಾವತಿ ಅನುನಾಯಕ ಮತ್ತಿತರರು ಉಪಸ್ಥಿತರಿದ್ದರು.
ಆದರೆ ಅವರವರ ಸ್ಥಿತಿಯಲ್ಲಿ ಬಂದಾಗ ಅವರು ಯಾರನ್ನು ಬಿಟ್ಟುಕೊಳ್ಳುವುದಿಲ್ಲ. ಆದರೆ ನಾವು ನಮ್ಮ ಹತ್ತಿರ ಇರುವಂಥ ಈಶ್ವರ ಭಟ್ರನ್ನೇ ಬಿಟ್ಟುಕೊಡ್ತೇವೆ, ನಮ್ಮ ಹತ್ತಿರ ಇರುವಂಥ ನಳಿನ್ ಕುಮಾರ್ ಕಟೀಲ್ ಅವರನ್ನು ಬಿಟ್ಟುಕೊಡ್ತೇವೆ. ಇಂಥ ದಾಸ್ಯಕ್ಕೆ ಯಾಕೆ ನಾವು ಬೆಳೀತೇವೆ?
ನಮ್ಮ ಮನೆಯವರ ಬಗ್ಗೆ ಸಂಶಯ ಬಿತ್ತಿಸಿದಾಗ ನಾವು ಆ ಸಂಶಯವನ್ನು ಹೇಗೆ ಹೋಗಲಾಡಿಸಬೇಕು? ನಮ್ಮ ನಂಬಿಕೆಯಂತೆ. ನಮ್ಮ ಅಮ್ಮ ಹೇಳಿದ್ಲಲ್ಲ, ಇದು ನಿನ್ನ ಅಪ್ಪ ಅಂತ, ಮತ್ತೆ ಯಾಕೆ ಸಂಶಯ ಅದರ ಮೇಲೆ? ನಮ್ಮ ಅಮ್ಮನ ಮೇಲೆ ನಮ್ಗೆ ನಂಬಿಕೆ ಇದೆಯಲ್ಲ, ಸಾಕಲ್ಲ? ಈ ವಿಷಯವನ್ನು ನಾವು ಧರ್ಮಸ್ಥಳದ ಜೊತೆ ನಾವು ನಡೆಸಿಕೊಳ್ಬೇಕಿತ್ತು, ನಡೆಸಿಕೊಳ್ಳಿಲ್ಲ. ಇಲ್ಲದಿದ್ದರೆ ನೀವೊಂದು ನೋಡಿ, ಯಾರೋ ಒಬ್ಬ ದೂತ ಅಂತ ಬಂದನಲ್ಲ, ಹೆಸರು ದೂತ, ಯೂಟ್ಯೂಬಲ್ಲಿ ಬಂದಲ್ಲ, ಏನು ನೆರೇಟಿವ್ ಕ್ರಿಯೇಟ್ ಮಾಡಿಬಿಟ್ಟ, ಎಷ್ಟು ಮಿಲಿಯ ಸಂಖ್ಯೆ. ತನಿಖೆ ಆಯಿತಾ? ಇವತ್ತು ತನಿಖೆ ಆಗ್ತಾ ಇರೋದು. ಇವತ್ತು ಅಲೆದಾಡ್ತಾ ಇದ್ದಾನೆ, ಫೈಲನ್ನು ಹೊತ್ತುಕೊಂಡು ಅಲೆದಾಡ್ತಾ ಇದ್ದಾನೆ. ಎಲ್ಲಿವರೆಗೆ ಅಂದರೆ ನಾಳೆ ಬಾ ಅಂತ ಹೇಳಿದರೆ ನನಗೆ ಜ್ವರ ಅಂತ ನಾವು ಅಂದರೆ ತನಿಖೆ ಯಾವ ಮಟ್ಟಕ್ಕಿದೆ ಅಂತ ಯೋಚನೆ ಮಾಡಿ. SIT ಯಾವ ರೀತಿಯಲ್ಲಿ ಆ್ಯಕ್ಷನ್ ತಗೊಂಡಿದೆ ಅಂತ ಒಮ್ಮೆ ಯೋಚನೆ ಮಾಡಿ. ಕಣ್ಣು ಮುಚ್ಚಿ ತೆರೆಯುದ್ರೊಳಗೆ ಇದೆಲ್ಲ ಆಗೋದಿಲ್ಲ. ಯಾಕೆ ಗೊತ್ತಾ? ಬಹಳ ವರ್ಷಗಳಿಂದ ಈ ನೆರೇಟಿವನ್ನು ಸಮಾಜದಲ್ಲಿ ಬಿತ್ತುತ್ತಾ ಬಂದಿದ್ದಾರೆ, ಕೇವಲ ಒಂದು ಮಗುವಿನ ವಿಷಯಕ್ಕಾಗಿ. ಆ ಮಗುವಿಗೆ ನ್ಯಾಯ ಸಿಗಬೇಕು ಅಂತಲೇ ತಾನೇ ಶಾಸಕರಾದಿಯಾಗಿ, ಮಾಜಿ ಸಂಸದರಾದಿಯಾಗಿ ಎಲ್ಲರೂ ಮಾತಾಡಿದ್ದು. ಆ ಮಗುವಿಗೆ ನ್ಯಾಯ ಸಿಗಬೇಕು ಅಂತಲೇ ಕಡೆಗೆ ಹೇಳಿದ್ದಲ್ಲ. ಇದೊಂದು ಮಾತು ಎಲ್ಲ ಕಡೆ ಇದೆ. ನೀವು ಏನು ಮಾತಾಡಿ, ಆ ಮಗುವಿಗೆ ಒಂದು ನ್ಯಾಯ ತೆಗೆಸಿಕೊಡಿ ಅಂತ ಮಾತಾಡಬೇಕು. ಅಲ್ಲಿಂದಲೇ ಶುರುವಾಗುವುದು ಈ ವಿಷಯ. ಧರ್ಮಸ್ಥಳದ ವಿಷಯ ಶುರುವಾಗುವುದು ಎಲ್ಲಿಂದ ಗೊತ್ತಾ? ಆ ಮಗುವಿಗೆ ಒಂದು ನ್ಯಾಯ ಸಿಗಬೇಕು ಅಂತಲೇ ಶುರುವಾಗುವುದು. ಇಲ್ಲರೆ ಆ ಮಾತಿಗೆ ಬೆಲೆನೇ ಇಲ್ಲ. ಆ ಮಟ್ಟಕ್ಕೆ ಈ ಕಳಂಕ ತಂದಿಟ್ಟಿದ್ದಾರೆ. ಇನ್ನೂ ನಾವು ಎಚ್ಚೆತ್ತುಕೊಳ್ಳಿಲ್ಲ, ಇನ್ನೂ ನಾವು ಇದರ ಬಗ್ಗೆ ಮಾತಾಡಲಿಲ್ಲ ಅಂತಲ್ಲ. ಆದರೆ ಇದರಲ್ಲಿ ಆಗ್ತಾ ಇರುವ ತಂತ್ರ ಯಾವುದು ಗೊತ್ತಾ? ಅನಗತ್ಯವಾಗಿ ಬೆಳೆಯುವಂತಹ ನಂಬಿಕೆ ಇಲ್ಲದವರ ಕಾಟ. ಅವರಿಗೆ ದೇವಸ್ಥಾನದಲ್ಲಿ ನಂಬಿಕೆ ಇಲ್ಲ, ಅವರಿಗೆ ನಮ್ಮ ಧರ್ಮದ ಮೇಲೆ ನಂಬಿಕೆ ಇಲ್ಲ. ಅವರು ಶ್ರೀರಾಮನನ್ನು ಟೀಕೆ ಮಾಡಿದವರು, ಶ್ರೀಕೃಷ್ಣನನ್ನು ಟೀಕೆ ಮಾಡಿದವರು, ಕೃಷ್ಣನೇ ಇಲ್ಲ ಅಂತ ಹೇಳಿದವರು. ಅಂಥವರೆಲ್ಲ ಹೇಳುವುದನ್ನು ಕೇಳಿಕೊಂಡು ನಾವು ಬದುಕ್ತಾ ಇದ್ದೇವೆ ಅಂತ ಹೇಳಿದರೆ ತುಂಬ ನಾಚಿಕೆಗೇಡಿನ ಸಂಗತಿ ಇದು. ಇದು ಕೇವಲ ಧರ್ಮಸ್ಥಳ ಕರ್ನಾಟಕ ಉಳಿಯಲಿಲ್ಲ, ಅದು ಜಗತ್ತಿಗೆ ಉಳಿದಿದೆ. ಈ ವಿಷಯವನ್ನು ಜಗತ್ತಿಗೆ ತಗೊಂಡೋದ್ರು ನೋಡಿ, ಎಲ್ಲಿವರೆಗೆ ಆ ನೆಗೆಟಿವ್ ಕ್ರಿಯೇಟ್ ಮಾಡಿಕೊಂಡು ನೆರೇಟಿವನ್ನು ಬೆಳೆಸಿಕೊಂಡು ಇಡೀ ಜಗತ್ತಲ್ಲಿ ಕಾಲಿಲ್ಲದ ಕಾಲುಗಳನ್ನು ಸೃಷ್ಟಿ ಮಾಡಿ, ಕಣ್ಣಿಲ್ಲದ ಕಣ್ಣುಗಳನ್ನು ಸೃಷ್ಟಿ ಮಾಡಿ, ಕೈಯಿಲ್ಲದ ಕೈಗಳನ್ನು ಸೃಷ್ಟಿ ಮಾಡಿ ಜಗತ್ತಿನಾದ್ಯಂತ ತಗೊಂಡು ಹೋದ್ರಲ್ಲ. ನಾವು ಈಗಲೂ ದುರ್ದೈವ ಜನಾಗ್ರಹ ಸಭೆ ಮಾಡಿ ಮಾತಾಡುವ ಸ್ಥಿತಿ ಬರ್ತಲ್ಲ ನಮಗೆ. ಯೋಚನೆ ಮಾಡಬೇಕು ತಾನೇ. ನಮ್ಮ ಎದುರುಗಡೆ ಒಂದು ಹಿರಿಯ ಜೀವ ಇದೆ, ಆದರ್ಶ ಆಸ್ಪತ್ರೆಯ ಒಬ್ಬ ತಜ್ಞ ವೈದ್ಯರು, ಆದರ್ಶ ಆಸ್ಪತ್ರೆಯನ್ನು ಬೆಳೆಸಿದವರು ನಮ್ಮ ಎದುರುಗಡೆ ಇದ್ದಾರೆ. ಡಾಕ್ಟ್ರು, ಪುತ್ತೂರಿನ ಮುತ್ತು ಅಂತ ಕರೆಸಿಕೊಂಡವರು. ಪ್ರಾಯ ಎಷ್ಟಾಯ್ತು ನೋಡಿ ಅವರಿಗೆ. ಆ ಪ್ರಾಯವನ್ನು ಲೆಕ್ಕಿಸದೆ ಈ ವೇದಿಕೆಗೆ ಬರುವಂಥ ಒಂದು ಸ್ಥಿತಿಯನ್ನು ಅವರಿಗೆ ತಂದೊಡ್ಡಿದ್ದೇವಲ್ಲ, ನಾವು ಎಂಥ ಜನಗಳಿರ್ಬೋದು ಒಮ್ಮೆ ಯೋಚನೆ ಮಾಡಿ. ವೀರೇಂದ್ರ ಹೆಗಡೆಯವರ ಪ್ರಾಯ ಎಷ್ಟು? ಸುಮಾರು 55 ವರ್ಷ ಸಮಾಜದ ಕಲ್ಪನೆಯನ್ನು ಇಟ್ಟುಕೊಂಡು ಸಮಾಜಕ್ಕೆಲ್ಲವನ್ನು ಹಂಚುತ್ತಾ ಬಂದ್ರಲ್ಲ ಪುಣ್ಯ ಜೀವ, ಇವತ್ತಿಗೆ ಕೆಸರ ಚಾಟವನ್ನು ಅವರ ಮೇಲೇನೆ ಮಾಡುವಾಗ ನಾವು ನಂಬಿ ಕೆಟ್ಟವಲ್ಲ ಆಗಿರ್ಬೋದು ಅಂತ ಈ ದುಸ್ಥಿತಿಗೆ ನಾವು ಬಂದು ನಿಲ್ಲಬೇಕಿತ್ತ? ನಮ್ಮದು ನಮ್ಮ ಮೇಲೇನೆ ಸಂಶಯ ಇರುವುದರಿಂದ ನಾವು ಬೇರೆಯವರ ಮೇಲೆ ಸಂಶಯವನ್ನು ಬಿತ್ತುತ್ತಾ ಬರ್ತೇವೆ. ನಾವು ಬಿಡಬೇಕಾದ್ದು ನಮ್ಮ ಮೇಲಿನ ಸಂಶಯವನ್ನು. ನಮಗೆ ದೃಢ ಇರಬೇಕು, ನಮಗೆ ಗಟ್ಟಿ ಇರಬೇಕು. ನಾವು ಈ ವಿಷಯಕ್ಕೆ ಇಳಿಯುವಾಗ ನಮಗೆ ಬಂದ ಫೋನ್ ಕರೆಗಳು ಎಷ್ಟು ಗೊತ್ತಾ? ಸಹಸ್ರಾರು, ಲೆಕ್ಕ ಇಲ್ಲ. ಎಲ್ಲರೂ ಅಂದುಕೊಂಡ್ರು ವಜ್ರದೇಹಿ ಸ್ವಾಮಿಗಳು ಪೋಯರಂತ ಹೇಳಿಕೊಂಡ್ರು. ತುಂಬ ಸ್ವಾಮಿಗಳು ನಮ್ಮನ್ನು ಪ್ರಶ್ನೆ ಮಾಡಿದರು, ಯಾಕೆ ನಿಮ್ಗೆ ಬೇಕಿತ್ತಿದು ಅಂತ. ಆಗ ಒಂದೇ ಮಾತು ಹೇಳಿದ್ದೇವೆ, ನಾವು ಸತ್ಯದ ಪರವಾಗಿರುವವರು, ನಾವು ಧರ್ಮದ ಪರವಾಗಿರುವವರು. ಸತ್ಯ ಮತ್ತು ಧರ್ಮಕ್ಕೆ ಎಳ್ಳಿನಿತು ಲೋಪ ಬಂದರೆ ಒಂದು ಇಂಚು ಕೂಡ ನಾನು ಸುಮ್ಮನಿರಲ್ಲ. ಯಾರನ್ನು ಪ್ರಶ್ನೆ ಮಾಡಲಿಕ್ಕೆ ನಾನು ಅರ್ಹನಿದ್ದೇನೆ. ನನಗೆ ಸರ್ಕಾರ ಇನ್ನೊಂದು ಮತ್ತೊಂದು ಯಾವುದು ಲೆಕ್ಕ ಇಲ್ಲ ಅಂತ ಹೇಳಿದ ಒಬ್ಬ ಸಂತ ನಾನು. ಹಾಗಾಗಿ ನೀವು ಎಲ್ಲರೂ ಕೂಡ ಆ ಮಟ್ಟಕ್ಕೆ ಬರಬೇಕು. ಈಗ ಇನ್ನೂ ನೆರೇಟಿವ್ಗಳನ್ನು ಕ್ರಿಯೇಟ್ ಮಾಡ್ತಾರೆ, ಇದು ಇಲ್ಲಿಗೆ ನಿಲ್ಲಲ್ಲ, ಮುಂದೆ ಶುರುವಾಗತ್ತೆ. ಈಗ ಇನ್ನೊಂದು ಅಂಕಣ ಶುರುವಾಯಿತು. ಯಾರೋ ಒಬ್ಬಳು ಮಾಸ್ಕ್ ವುಮೆನ್ ಬಂದಿದ್ದಾಳೆ. ಈಗ ಮಾಸ್ಕ್ ಮೆನ್ನಿನ ಚರಿತ್ರೆ ಮುಗಿಯಿತು, ಈಗ ಮಾಸ್ಕ್ ವುಮೆನ್ ಒಬ್ಬಳು ಬಂದಿದ್ದಾಳೆ. ಎಲ್ಲೆಲ್ಲ ಇವುಗಳಿದ್ದುವ ದೇವರಿಗೆ ಗೊತ್ತು. ಯಾವ ಕೇಶವ ಬೆಳಾಲರು ಹೇಳಿದ್ರಲ್ಲ, ಆ ಮೇಲೆ ಎಲ್ಲ ಕಾಡುಗಳಿದ್ದಾವೆ ಅಂತ, ಆ ಯಾವ ಕಾಡುಗಳಲ್ಲೆಲ್ಲ ಇವುಗಳು ಅವಿತು ಕುಳಿತುಕೊಂಡಿದ್ದವ ಇಲ್ಲಿವರೆಗೆ ಆಶ್ಚರ್ಯ ಅಂತ ಅನ್ನಿಸ್ತದೆ. ಹಾಗಿರುವುದರಿಂದ ಇನ್ನೂ ಇನ್ನೂ ಈ ವ್ಯವಸ್ಥೆಯನ್ನು ಹಾಳು ಮಾಡಿ, ಒಂದು ಕ್ಷೇತ್ರವನ್ನೇ ನಾಶ ಮಾಡಿ, ನಾವೇ ಬದುಕಬೇಕು, ನಾನೇ ಇರಬೇಕು ಎನ್ನುವಂಥ ಈ ಅಹಂ ಇದೆಯಲ್ಲ, ಈ ಅಹಮಿಗೆ ಸದ್ಯದಲ್ಲೇ ಕ್ಷೇತ್ರದ ಮಂಜುನಾಥ ಸ್ವಾಮಿ, ಆ ಮಣ್ಣನ್ನು ಇಲ್ಲಿವರೆಗೆ ಕಾದುಕೊಂಡು ಬಂದಂತಹ ಧರ್ಮದೇವತೆಗಳು ಸ್ವಲ್ಪ ದಿನದಲ್ಲೇ ಇತಿಶ್ರೀ ಹಾಕುವಂತಹ ಎಲ್ಲ ಸುಲಕ್ಷಣಗಳು ನಮಗೆ ಕಾಣ್ತಾ ಇದ್ದಾವೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಏಕಮನಸ್ಕರಾಗಿರುವ, ಬಹುಮನಸ್ಕರಾಗಿ ಇರೋದು.